TEJ PRABHU NEWSಗೆ ಸ್ವಾಗತ. NWKSRTC ಸರ್ಕಾರಿ ಬಸ್ ಹಾಗೂ ಕಾರಿನ ನಡುವೆ ಅಪಘಾತ. ಹುಕ್ಕೇರಿ ಕೋರ್ಟ್ ಸರ್ಕಲ್ ಬಳಿ ಇರುವ ಶ್ರೀ ರಾಘವೇಂದ್ರ ವೈಭವ್ ಹೋಟೆಲ್ ಹತ್ತಿರ ಈ ಅಪಘಾತ ಇಂದು ಬೆಳಗಿನ ಮುಂಜಾನೆ ಸಂಭವಿಸಿದೆ. ರಾಯಬಾಗ್ ಘಟಕಕ್ಕೆ ಸೇರಿದ ಬಸ್ ರಾಯಬಾಗ್ ಕಡೆಯಿಂದ ಹುಕ್ಕೇರಿಗೆ ಬರುತ್ತಿದ್ದ ಬಸ್ಸು ಶ್ರೀ ರಾಘವೇಂದ್ರ ವೈಭವ್ ಹೋಟೆಲ್ನಲ್ಲಿ ಉಪಹಾರ ಸೇವಿಸಿ ಸಿರಸಂಗಿ ಕಡೆ ಹೋಗುತ್ತಿರುವ ಕಾರ್ ಸವಾರರ ಅಪಘಾತವಾಗಿರುತ್ತದೆ. Bus number K 25 F 3210, car number K 49 M 6002 ಅಂತ ಇರುತ್ತದೆ. ಶ್ರೀ ರಾಘವೇಂದ್ರ ವೈಭವ್ ಹೋಟೆಲ್ ಮುಂದೆ ಪಾರ್ಕಿಂಗ್ ವ್ಯವಸ್ಥೆ ಇರುವುದಿಲ್ಲ. ರೋಡದ ಮೇಲೆ ದ್ವಿಚಕ್ರ ವಾಹನಗಳು ಹಾಗೂ ಕಾರುಗಳು ನಿಲ್ಲುತ್ತವೆ. ಹೀಗಾಗಿ ಅಪಘಾತದ ವಲಯವಾಗಿ ಈ ಸ್ಥಳವು ಮಾರ್ಪಾಡವಾಗಿದೆ. ಪಾರ್ಕಿಂಗ್ ಇಲ್ಲದ ಈ ಹೋಟೆಲ್ ಮಾಲೀಕರು ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು. ಇಲ್ಲಿ ಅಪಘಾತ ಮೇಲಿಂದ ಮೇಲೆ ಆಗುತ್ತಾ ಇವೆ. ಅಧಿಕಾರಿಗಳು, ಪೊಲೀಸರು ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರ ಆಶಯವಾಗಿದೆ. ಕೋರ್ಟ್ ಸರ್ಕಲ್ ಅಗಲೀಕರಣ ಮಾಡಿದರೂ, ಬ್ರೇಕರ್ ಹಾಕಿದರೂ ಅಪಘಾತಗಳು ನಿಂತಿಲ್ಲ. ಈ ಹೋಟೆಲ್ ಮಾಲೀಕರಿಗೆ ಎಚ್ಚರಿಕೆ ನೋಟಿಸ್ ಕೂಡ ನೀಡಿಲ್ಲ. ಶ್ರೀ ರಾಘವೇಂದ್ರ ವೈಭವ್ ಹೋಟೆಲ್ ಮುಂದೆ ಪಾರ್ಕಿಂಗ್ ಇಲ್ಲದೆ ಇರುವುದರಿಂದ ಅಪಘಾತವಾದಲ್ಲಿ ಜೀವಹಾನಿ ಆದರೆ ಯಾರು ಜವಾಬ್ದಾರಿ? TEJ PRABHU NEWS, Hukkeri.
ಗಾಡಿ.
ಏ, ಸರಿ ಸರಿ ಅದ. ತೋರ್ಸ್ಕೊಡ ನಾವು ಬರ್ಬೇಕಂತ ನಿಂತಾವ.
ಡ್ರೈವರ್ ಇಲ್ಲ.
ಅಲ್ರಿ, ನಿಮ್ಮ ಆಟ ದಾಟ್ತಿದ್ರಿ ಗಾಡಿ. ಮತ್ತ್ ತರ್ಬೇಕು.
ಇನ್ನ ಗಾಡಿಗಳು ಮಕ್ಳಾಗ ತಂದು ಹಿಂಗ್ ತಗೋತೀರಿ. ಅಲ್ಲ, ಬಸ್ ಡ್ರೈವರ್ಗಳು ಎಲ್ಲರಿಗೂ, ಎಲ್ಲಾ ಬಸ್ ಡ್ರೈವರ್ಗಳು ಹೇಳ್ತೇನ್ರಿ, ಭಾಳ ದಿವಸ ಆತ್ರಿ. ಏನ್ರಿ? ಅದೇನ ಅಲ್ಲ ಬಿಡ್ರಿ, ಹೇಳ್ತೇನೆ ನಾ, ಬಸ್ ಡ್ರೈವರ್ಗಳು ಯಾರು ಜೀವ ತಗೊಂಡ್
ಚಪ್ಪಲಿ ಹೊಡಿತಾರೆ, ಕರ್ಕೊಂಡ್ ಬಾ ಇಲ್ಲ ಅವ್ನ ಡ್ರೈವರ್ನ.